ಆಗ್ತದ್ರಿ ನಾ ಹೇಳಿ ಇಲ್ಲಿ ನಿಮಗೆ ಎಲ್ಲದಕ್ಕೂ ಮಶೀನ್ ಬಂದಾವ ಈಗ ನಿಮ್ಗೆ ಈಟಿನ ಮ್ಯಾಗೆ ತಿಳ್ಕೊಂಡು ನೀವು ಅನ್ನ ಇಲ್ಲ ನೋಡು ತಾಕತ್ತು ನಿಮ್ಮ ಮಯ ಉಳಿದಿಲ್ಲ ಹೆಣ್ಮಕ್ಳ ಮಯಾಗ ಹಿಂಗೆ ಒತ್ತ ಹಿಂಗೆ ಅನ್ನ ಹಿಂಗೆ ಒತ್ತಕ್ಕನೂ ತಾಕತ್ತಿಲ್ಲ ಅದಕ್ಕೊಂದು ಸೀಟಿನೇ ಹೊಡಿಬೇಕದು ನಾ ಕುದ್ದಿನೇ ವಾತುಕೊಳ ಮೂರು ಸಾರಿ ಚೀರದಾಗ ಅದು ಹಿಡ್ದೆ ಹಿಡ್ದ ಕೆಳಗೆ ಇಳಿಸ ನೀವು ಅದು ಕುದಿಯಲ್ ಅಲ್ಲೇ ಮಿಜ್ಜೆದ್ದು ಹೋಗಲಿಕ್ಕೆ ಅದು ಕುಕ್ಕರ್ದೊಳಗೆ ಇಡಬೇಕಾದ್ರೂ ಕೂಡ ಇಷ್ಟು ಅಕ್ಕಿಗೆ ಇಟ್ಟು ನೀರು ಪ ಪರಿಜ್ಞಾನ ಬೇಕಿಲ್ಲ ರೀ ಎಟ್ಟೋ ಮಂದಿ ಅಂದರೆ ಕುಕ್ಕರ್ದಾಗ ಮಾಡಿದ ಅನ್ನನಿಂದ ಹುಣ್ಣಾಗಿ ಬರೋದು ಹಲ್ಲಾಗಿ ಬೀಳಕತ್ತದ ಕಡ್ಡಿ ಹಾಕೊಂಡು ಹಿಂಗೆ ನೋಡಿರ್ ಗಾಂಡದರು ಹಂಗೆ ವಾಪಾರ ಮಾಡಿ ಹಂಗೆ ಉಂಡು ಎಷ್ಟೊದ ಕಡ್ಡಿ ತೋಡು ಹಲ್ಲಾಗಿ ತಿಳ್ಕೋತೆ ಬರ್ತಾರೆ ಯಾಕೋ ಅಲ್ಲಿಗೆ ಏನಾಗ್ಯದ ಇಲ್ಲ ರೀ ಅನ್ನ ಸಿಗಿಬಿಡ್ತದೇ ಅಟ್ಟೆ ಗುಣಮತಿ ಹಿಂಗೆಲ್ಲ ಇದ್ದಾಗ ಮನೆಗೆ ತಂದೆ ತಾಯಿ ವಿಚಾರ ಮಾಡ್ತಿರಲ್ರಿ ಮಗಳು ದೊಡ್ಡ ಕೆರೆ ಆಗೋಳ ಮತ್ತು ಎಲ್ಲರ ಮಗಳಿಗೆ ಮದುವೆ ಮಾಡಿ ಕೊಡಬೇಕಲ್ಲ ಯಾಕಂದರೆ ಬೆಳೆದ ನಿಂತು ಮಗಳನ್ನು ಮನೆಯಾಗಿಟ್ಕೊಂಡ್ರೆ ಉಡ್ಯಾಗಿಂದ ಬೆಂಕಿ ಕಟ್ಕೊಂಡಂಗೆ ಯಾಕೆ ರೀ ಹಳ್ಳಿ ವಾತಾವರಣದಾಗ ಮಾತಾಡ್ತೀವಲ್ಲ ಬೆಳೆದ ನಿಂತು ಮಗಳನ್ನು ಇಟ್ಕೊಂಡು ಕೂತ್ರ ಅದು ಬೆಂಕಿ ಪದರಾಗೆಂದ ಕಟ್ಕೊಂಡಂಗೆ ತಕ್ಕೊಂಡು ಹೇಳ್ತಿರ್ತಾರ ಹಾಂ ನಾವೆಲ್ಲ ವಿಚಾರ ಮಾಡ್ತೀವಲ್ಲ ಹಂಗೆ ಇಲ್ಲೊಂದಿಬ್ಬರು ಗಂಡ ಹೆಂಡತಿ ವಿಚಾರ ಮಾಡ್ತಾರೆ ಮಗಳು ಅದು ಬೆಳೆದು ದೊಡ್ಡಕ್ಕಾಗಿ ನಿಂತಾಳೆ ಯಾವಾಗಿಂದ ಮಗಳಿಂದ ಬೆಳೆದು ದೊಡ್ಡವಳ ದೊಡ್ಡವಳಾಗಿ ನಿಂತಾಳೆ ಆ ಮಗಳ ಬಗ್ಗೆ ಚಿಂತನೆ ಮಾಡ್ತಾರೆ ಏನ್ರಿ ಮಗಳು ಬೆಳೆದು ದೊಡ್ಡಕ್ಕಾಗಿ ನಿಂತಾಳ ಮಗಳನ್ನು ಎಂಥವನಿಗೆ ಕೊಡಬೇಕು ಯಾಕಂದ್ರೆ ನೀವು ಮಾಡ್ತಿರ್ಲಿಲ್ಲ ಮನೆಗೆ ವಿಚಾರ ಮಗಳು ಬೆಳೆದು ದೊಡ್ಡವಳಾಗಿ ನಿಂತಾಳ ಮಗಳನ್ನು ಎಂಥವ್ನಿಗೆ ಕೊಡಬೇಕು ಅಯ್ಯ ಮಗಳಿಗೆ ಡಾಕ್ಟ್ರಿಗೆ ಕೊಡಬೇಕು ಮಗಳಿಗೆ ಇಂಜಿನಿಯರ್ ಕೊಡಬೇಕು ಯಾಕೆ ರೀ ಮಾತಾಡ್ತಾರಿಲ್ಲ ರೀ ಮನ್ಯಾಗ ಮಾತಾಡ್ತಿರ್ತಾರ ಮಗಳಿಗೆ ಯಾರಿಗೆ ಕೊಡಬೇಕು ಮಗಳನ್ನು ಡಾಕ್ಟ್ರಿಗೆ ಕೊಡಬೇಕು ಮಗಳನ್ನು ಇಂಜಿನಿಯರ್ ಕೊಡಬೇಕು ಮಗಳನ್ನು ಡಿ ಸಿ ಕೊಡಬೇಕು ಮಗಳನ್ನು ದೊಡ್ಡ ರಾಜಕಾರಣಿ ಕೊಡಬೇಕು ಬೇಡ ಮಗಳನ್ನು ದೊಡ್ಡ ಆಸ್ತಿ ಇರೋರಿಗೆ ಕೊಡಬೇಕು ಹೀಗೆಲ್ಲ ಮಾತಾಡ್ತಿರ್ತೀರಿಲ್ಲ ಮಾತಾಡ್ತಿರ್ತೀರಿ ಆದ್ರೆ ಇಲ್ಲೊಬ್ಬ ಹೆಣ್ಮಗಳನ್ನು ಮಗಳನ್ನು ಡಾಕ್ಟ್ರಿಗೆ ಕೊಡಬೇಕು ಇಂಜಿನಿಯರ್ ಕೊಡಬೇಕು ತಹಸೀಲ್ದಾರ್ ಕೊಡಬೇಕು ಡಿ ಸಿ ಕೊಡಬೇಕು ಅಂತಕೊಂಡು ಅಲ್ಲಿಲ್ಲ ಅವಳು ಏನಂತಳ ನನ್ನ ಮಗಳನ್ನು ಯಾರಿಗೆ ಕೊಡಲಿ ಕ್ವಾಟಿಯ ಮ್ಯಾಲಿರುವ ಕೊರಭಾಗ ಏನಂತಾಳ ಇಂಥ ಕಿಮ್ಮತ್ತಿನ ಮಗಳನ್ನು ಇಂಥ ಜಾಣಿಯಾಗಿರ್ತಕ್ಕಂಥ ಮಗಳನ್ನು ಯಾರಿಗೆ ಕೊಡಬೇಕುಕೊಂಡ ಕೇಳಿದ್ರೆ ಒಬ್ಬ ಕೊರವೇರವನಿಗೆ ಕೊಡಬೇಕಂತಾಳ ಕೊರೆವೇರು ಅಂದ್ರೆ ಗೊತ್ತಾಕತ್ತೇನು ನಿಮ್ಗೆ ಈ ಕಸ ಇದು ಕಸಬರಿಗಿ ಬುಟ್ಟಿ ತಯಾರು ಮಾಡ್ತಿರ್ತಾರಲ್ಲ ನಮ್ಮ ಕಡೆ ಅಂತಾರ ಏನ್ರಿ ನೋಡಿರಿ ಮಗಳನ್ನು ಚಂದ ಬೆಳೆದು ನಿಂತಾಳ ಒಳ್ಳೆಯ ಗುಣವತಿಯಾಗಿರ್ತಕ್ಕಂಥ ಮಗಳು ಅವಳನ್ನು ಯಾರಿಗೆ ಕೊಡ್ಬೇಕಂತಾಳ ಬೆಳೆದು ನಿಂತ್ಕೊಂಡಿರ್ತಕ್ಕಂಥ ಮಗಳನ್ನು ಒಬ್ಬ ಕೊರವೇರವನಿಗೆ ಕೊಡ್ಬೇಕಂತಾಳ ಯಾಕ ಮಗಳನ್ನೇ ಕೊರವೆ ಕೊಟ್ರ ಮಗಳ ಮೇಲಿನ ಏನ್ರಿ ಪ್ರೀತಿಗಾಗಿ ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಲೆ ಕಸಬರಿಗೆ ಕಳಿಸ್ತಾನೆ ಕಸಬರಿಗೆ ಹಾಸ್ಯಾಕ ಏನ್ರಿ ಕರ್ ಕಸಬರಿಗೆ ಹಾಸ್ಯಾಕೆ ಮಗಳನ್ನು ಕೊರವೇ ರೋಣಿಗೆ ಕೊಡ್ಬೇಕಂತ ಅನ್ನ ನೀವು ಯಾರು ಹಿಂಗಂತೀರಿ ಹ್ಞೂ ನಾವು ಡಾಕ್ಟ್ರಿಗೆ ಕೊಡ್ಬೇಕು ಮಗಳ ಮಗಳು ರೋಗಿಷ್ಟ ಏನ್ರಿ ಯಾವುದೋ ಇಲ್ಲ ನಾವು ಬರೇ ಡಾಕ್ಟ್ರಿಗೆ ಇಂಜಿನಿಯರಿಗೆ ಕೊಡ್ಬೇಕಂತ ತಿಲೆಗಿಟ್ಕೊಳಕ್ಕೆ ಹೋಗ್ಬೇಡ್ರಿ ಇವತ್ತಿನ ದಿನಮಾನದ ನಿಮ್ಗೊಂದು ಮಾತು ಹೇಳ್ತೀನಿ ಈ ಈ ದಿನಮಾನದೊಳಗೆ ಯಾರು ನಿಜವಾಗಿ ಸುಖದಾಗ ಅದಾರ ತಗೊಂಡು ಕೇಳಿದ್ರೆ ಯಾ ಡಾಕ್ಟ್ರು ಇಂಜಿನಿಯರ್ ಯಾವ ಸುಖದಾಗಿಲ್ಲ ನೋಡ್ರಿ ಏನು ನೀವು ಚಂದನ ಅಂದ ಬಿಸಿಲಾಗಿ ಅಂದ ದುಡಿತಾವ ದುಡ್ದು ಮನೆಗೆ ಹೀಗೆ ಮಾರಿ ಹೆಂಡಿ ಹೆಂಗೆ ಮಾಡ್ಕೊಂಡು ಬರ್ತಾವೆ ಬಂದು ಹೆಂಡತಿ ದುಡ್ಡು ಚಂದ ಮಾತಾಡೋಂಗಿಲ್ಲ ಮತ್ತ ಬರೋದು ಲ್ಯಾಪ್ಟಾಪ್ ತೊಗೊಳೋದು ಅದೇ ಕೊಟ್ಟ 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 ಕೊಟ್ಟೋದು ಏನು ರೀ ಅಲ್ಲೇ ನಿದ್ದೆ ಬರ್ತಾ ಎದು ಮ್ಯಾಗೆ ಲ್ಯಾಪ್ಟಾಪ್ ಇಟ್ಕೊಂಡು ಮಕ್ಕಂಬಡೋದು ನಿಮ್ಮ ಮಕ್ಕಳಿಗೆ ಅವ್ರಿಗೆ ಏನು ಕೇಳೋಂಗಿಲ್ಲ ತಿಂದಿದೇನು ಉಂಡಿದೇನು ಏನು ಕೇಳೋಂಗಿಲ್ಲ ಆದ್ರೆ ನೀವು ಈ ಒಂದು ಏನು ವಿಚಾರ ಮಾಡ್ಬೇಕತ್ಕೊಂಡು ಕೇಳಿದ್ರೆ ಇವೆಲ್ಲ ಡಾಕ್ಟ್ರ್ ಇಂಜಿನಿಯರ್ ಶಾಲಿ ಕಲ್ತವ್ರಿಗಿಂತ ಏನು ರೀ ನೌಕರಿ ಮಾಡೋರಿಗೆ ಕೊಡ್ತೀವತ್ತು ನೀವೇನು ತಿಳಿಯಿಟ್ಕೊಂಡ್ರಲ್ಲ ನೌಕರಿ ಮಾಡೋರಿಕ್ಕಿಂತ ಏನು ರೀ ಯಾರಿಗೆ ಕೊಟ್ರೆ ನಿಮ್ಗೆ ಸುಖದಾಗಿರ್ತಾಳೆ ನಿಮ್ಮ ಅಂತಂದ್ರೆ ಒಬ್ಬ ರೈತನಿಗೆಂದ ಅಂದ ನಿಮ್ಮ ಮಗಳಂದ ಸುಖದಾಗಿರ್ತಾವ ಏನು ರೀ ಒಬ್ಬ ರೈತರು ಮಕ್ಕಳಿಗೆಂದ ಕೊಡ್ರಿ ಭಾಳ ತವ್ಲಿಂದ ರೈತರಿಗೆ ಅಂದ್ರ ಒಕ್ಕಲ್ತನ ಮಾಡೋರಿಗೆ ಮಕ್ ಹೆಣ್ಮಕ್ಳಿಗೆ ಕೊಡಲತ್ತ ಬರೀ ನೌಕರಿ ಮಾಡೋನಿಗೆ ಕೊಡ್ತಾರತ್ತ ಮತ್ತೀಗ ಪ್ಲ್ಯಾನ್ ಏನು ಹೊಂಟದ ಈಗ ಮತ್ತೆ ಎರಡನೇದೀಗ ಏನು ರೀ ಹೆಣ್ಮಕ್ಳದ್ ಮತ್ತೇನು ಪ್ಲ್ಯಾನ್ ಹೊಂಟದ ಗೊತ್ತಾನು ಮೊದಲ ನೌಕರಿ ಮಾಡೋವನಿಗೆ ಅಂದ ಕೊಡ್ತೀನಿ ಅಂತಿದ್ರು ಈಗ ನೌಕ್ರನು ಇರಬೇಕು ಹೊಲನೂ ಇರಬೇಕತ್ತಾ ಈಗೇನು ಸದಿ ಕಳ್ಳಕ್ಕೆ ಹೋಗ್ತಾಳೆ ಯಾವ ಹಡ್ತಿ ಮನೆಯಾಗ ರೊಟ್ಟಿ ಮಾಡ್ಲಿಕ್ಕೆ ಬರಲ್ದು ಹಾಂ ಖಾರ ಹಾಕಿದ್ರೆ ಉಪ್ಪು ಹಾಕಲ್ಲ ಉಪ್ಪು ಹಾಕಿದ್ರೆ ಖಾರ ಹಾಕಲ್ಲ ಮನೆಯಾಗೆಂದ ಚಂದ ಅಡುಗೆ ಮಾಡೋಕ್ಕೆ ಬರೋಂಗಿಲ್ಲ ಇನ್ನು ನೌಕರನು ಬೇಕು ಹೊಲನೂ ಬೇಕಾದ್ರಿ ಏನು ಮಾಡೋದು ಇವತ್ತಿನ ದಿನ ನನಗೆಂದ ಹೊಲದೊಳಗೆ ದುಡಿ ದುಡಿ ತಗೊಂಡು ಹೆಣ್ಮಕ್ಳು ಎಲ್ಲದಾರ ಮನೆಯನ್ನು ಕಸಬರಿಗಿ ಎತ್ತಲು ಕಸ ಹೊಡ್ಲಿಕ್ಕಾಗಲ್ದು ಆಗ್ತದ್ರಿ ನಾನು ಹೇಳಿದ್ದ ನೀಲ್ಲಿ ನಿಮ್ಗೆ ಎಲ್ಲದಕ್ಕೂ ಮಶೀನ್ ಬಂದಾವ ಈಗ ನಿಮ್ಗೆ ಈಟಿನ ಮ್ಯಾಗೆ ತಿಳ್ಕೊಂಡು ನೀವು ಅನ್ನ ಕುದ್ದೋದೇ ಇಲ್ಲ ನೋಡೋದು ತಾಕತ್ತು ನಿಮ್ಮ ಮೈಯಾಗ ಉಳಿದಿಲ್ಲ ಹೆಣ್ಮಕ್ಳು ಮಯ್ಯಾಗೆ ಹಿಂಗೆ ಒತ್ತು ಹಿಂಗೆ ಅನ್ನ ಹಿಂಗೆ ಒತ್ತಕ್ಕನೂ ತಾಕತ್ತಿಲ್ಲ ಅದಕ್ಕೊಂದು ಸೀಟಿನೇ ಹೊಡಿಬೇಕದು ನಾ ಕುದ್ದಿನೇ ವಾತುಕೊಂಡ್ ಮೂರು ಸಾರಿ ಚೀರದಾಗ ಅದು ಕಿಮಿ ಹಿಡ್ದಂದ ಕೆಳಗೆಳಿಸಾವ್ರ ನೀವು ಅದು ಕುದಿಯಲ್ದಕ್ಕ ಅಲ್ಲೇ ಮಿಜ್ಜದ್ದು ಹೋಗಲಾಕ ಅದು ಕುಕ್ಕರ್ದೊಳಗೆ ಇಡಬೇಕಾದ್ರೆ ಕೂಡ ಇಷ್ಟು ಅಕ್ಕಿಗೆ ಇಟ್ಟು ನೀರು ಇಡಬೇಕನ್ನೋದ್ರೆ ಪರಿಜ್ಞಾನ ಬೇಕಿಲ್ಲ ಇಲ್ರಿ ಎಟ್ಟೋ ಮಂದಿ ಅಂದರೆ ಕುಕ್ಕರ್ದಾಗ ಮಾಡಿದ ಅನ್ನನಿಂದ ಹುಣ್ಣಾಗ ಬರೋದು ಹಲ್ಲಾಗಿ ಸಿಗಿಬಿಳಕತ್ತದ ಕಡ್ಡಿ ಹಾಕೊಂಡು ಹಿಂಗೆ ನೋಡಿರಲ್ಲಿ ಗಾಂಡದ್ರಿ ಹ್ಯಾಂಗೆ ವ್ಯಾಪಾರಿ ಮಾಡಿ ಹಂಗೆ ಉಂಡು ಎಷ್ಟು ಕಡ್ಡಿ ತೊಗೊಂಡು ಹಲ್ಲಾಗಿ ತಿಳ್ಕೋತೆ ಬರ್ತಾರೆ ಯಾಕೋ ಹಲ್ಲಿಗೆ ಏನಾಗ್ಯದ ಇಲ್ರಿ ಅನ್ನ ಸಿಗಿಬಿಟ್ಟದ್ದು ಹಾಂ ಒಮ್ಮೆ ಉಂಡಿದ ಅನ್ನದ ಅಗಳ ಮೂರು ಮೂರು ದಿವ್ಸ ಹೊರಗೆ ಬರಲ್ಲ ಅದು ಹೆಂಗೆ ಮಾಡಿರ್ಬೇಕು ಅನ್ನ ಹಾ ಮಜಾ ಇಲ್ಲ ಅಲ್ರಿ ಯಾವ ಡಾಕ್ಟ್ರ ಯಾವ ಇಂಜಿನಿಯರ ನಿಮ್ಮ ನಿಮ್ಮ ನಿನ್ನೆ ನಿನ್ನೆ ನಿಮಗೆಲ್ಲ ಮುತ್ತೈದರಿಗೆ ಬೀಡ್ಕೊಳಕಿಲ್ಲ ಈ ಜಗತ್ತಿನೊಳಗೆ ಕಣ್ಣಿಗೆ ಕಾಣತಕ್ಕಂಥ ಮೊದಲನೇ ದೇವರು ಯಾರ್ರೀ ಯಾರ ನಾ ನಿಮ್ಗೆ ರೈತ್ರೆ ಮೊದಲನೇ ದೇವರಿಂದ ರೈತ್ರೆ ಆಮೇಲೆ ನಾವೆಲ್ಲ ತಿಳಿತಿಲ್ಲ ನಾವೆಲ್ಲ ಏನು ದೇವರು ಹತ್ತಿಕೊಂಡು ಮೇಲೆ ಕುಂತೀವಲ್ಲ ನಾವೆಲ್ಲ ಆಮೇಲೆ ಮೊದಲನೇ ದೇವರು ಯಾರು ಇಡೀ ನಮ್ಮ ದೇಶಕ್ಕೆ ಅಲ್ಲ ಇಡೀ ವಿಶ್ವಕ್ಕೆಂದ ಅನ್ನ ಕೊಡ್ತಕ್ಕಂಥ ಅನ್ನದಾತ ಹತ್ತಿಕೊಂಡಂದ್ರೆ ಕಣ್ಣಿಗೆ ಕಾಣತಕ್ಕಂಥ ಪರಮಾತ್ಮ ಅಂದರೆ ಒಬ್ಬ ರೈತ ಹತ್ತಿಕೊಂಡಾಗ ರೈತನ ಮಕ್ಕಳಿಗೆ ಅಂದ ನೀವು ಹೆಣ್ಣು ಕೊಡೋಂಗಿಲ್ಲ ಅಂದ್ರೆ ಹೆಂಗೆ ರೀ ಹ್ಯಾಂಗೆ ಅವಾಗೆಲ್ಲ ಎಡ್ಡು ಚಂದ ಪದ ಆಡ್ತಿದ್ರಲ್ಲ ಹಾಂ ತಲೆಗೆ ಸರಗ ಸುತ್ತಿಕೊಂಡು ವೀರಗಚ್ಚಿ ಹಾಕಿಕೊಂಡು ಮೆಲ್ಲ ಮೆಲ್ಲನೆ ಬರುತ್ತೆ ಹೇಳು ಭಾರತದ ಗರತೆ ಎತ್ತಿಕೊಂಡು ಒಬ್ಬ ರೈತ ಹೆಣ್ಮಗಳ ಬಗ್ಗೆನೇ ಅವಾಗೆಲ್ಲ ಪದಗಳು ಬರಿತಿದ್ರು ಈ ಡಾಕ್ಟ್ರನ್ನ ಹೆಣ್ತಿದ್ದ ಯಾರೇ ಪದ ಬರ್ದಾರು ಕೇಳಿರೇನು ಹಾಂ ಯಾರೇ ಡಾಕ್ಟ್ರನ್ನ ಪ ಪ ಹಾಡ ಬರ್ದಾರೆ ಇಂಜಿನಿಯರ್ನ ಹೆಣ್ತಿದ್ದು ಯಾರೇ ಹಾಡ ಬರ್ದಾರ ಬರ್ದಿಲ್ಲ ರೈತ ಹೆಣ್ಮಗಳದೇ ಬರ್ದಾರ ಏತಿಲ್ಲ ಎಷ್ಟರ ಮಟ್ಟಿಗೆ ಅಂದ ಆ ತಾಯಿನಿಂದ ಎಷ್ಟ್ರ ಮಟ್ಟಿಗೆ ಅಂದ ವರ್ಣನ ಕರ ತೊಗೊಂಡು ಕೇಳೋರೆ ನಿಮ್ಮದು ಏನಾದ್ರೆ ಜೀವನದೊಳಗೆ ಒಂದು ಕೀರ್ತಿ ಬರಬೇಕಾಗಿತ್ತು ನಿಮ್ಮದು ಏನರ ಮನೆತಂದೊಳಗೆ ತಂದೊಳಗೆ ನಿಮ್ಮ ಹೆಸರು ಉಳಿಬೇಕಾಗಿತ್ತು ಅಂತ ಕೊಂದ್ರೆ ಒಬ್ಬ ರೈತನಿಗೆ ಅಂದ ಮದುವೆ ಮಾಡ್ಕೋರಿ ನಿಮ್ಮ ಮನೆ ತಂದೆಯಿಂದ ಹೆಸರು ಉಳಿತದ ನಿಮ್ಮ ಮನೆ ತಂದ ಕೀರ್ತಿ ಉಳಿತದ ಏತಿಲ್ಲ ಹಂಗ ನಾವೆಲ್ಲ ಹಿಂಗೆ ಡಾಕ್ಟ್ರು ಕೊಡಬೇಕು ಇಂಜಿನಿಯರ್ ಕೊಡ್ಬೇಕು ಅಂದ್ರೆ ಈ ಹೆಣ್ಮಗಳೇನಂತಾಳ ಯಾರಿಗೆ ಕೊಡ್ಬೇಕಂತಾಳೆ ಕ್ವಾಟಿ ಇರ್ತಕ್ಕಂಥ ಕೊರೆಯವನು ಕೊಡ್ಬೇಕತ್ತಳ ಯಾಕೆ ಕೊರವೇನ ಕೊಡ್ಬೇಕಂತಾಳ ಅತ್ತಿ ಮ್ಯಾಗಿನ ಪ್ರೀತಿಗಾಗಿ ಹೊರಗಟ್ಟಲೆ ಕಸಬರಿಗೆ ಕಳಿಸ್ತಾನೆ ನನ್ನ ಮನೆ ಕಸಬರಿಗೇ ಚಿಂತೆ ಇಲ್ಲತ್ತೆ ಕೊಡೋದು ಕಸಬರಿಗೆ ಆಸೆಕ್ಕಂಥ ಮಗಳನ್ನ ಒಬ್ಬ ಕೊರವೇರೋನೇ ಕೊಡ್ಬೇಕಂತಾಳತ್ತ ಇದು ಸುಮ್ಮನೆ ದೃಷ್ಟಾಂತ ಇದಕ್ಕೆ ದ್ರಾಷ್ಟಾಂತ ಏನು ಒತ್ತುಕೊಂಡ ಕೇಳಿದ್ರೆ ಇಲ್ಲಿ ಎಲ್ಲರ ಮ ಏನ್ರಿ ಮದುವೆ ವಯಸ್ಸಿಗೆ ಬಂದು ಏನ್ರಿ ಒಂದು ಮದುವೆ ಮಾಡ್ಕೊಂಡಂಥ ಗಂಡನ ಮನೆಗೆ ಹೋಗ್ತಕ್ಕಂಥ ಮಗಳು ಮಗಳಲ್ಲ ಇಲ್ಲಿ ಮಗಳು ಯಾರು ಒತ್ತುಕೊಂಡ ಕೇಳಿದ್ರೆ ನಮ್ಮ ಮನಸ್ಸು ಅನ್ನತಕ್ಕಂಥ ಮಗಳದಾಳೆ ಕಲ್ಪನಾ ಇರಲಿ ಮಗ ನಮ್ಮ ಒಳಗೆ ಇರ್ತಕ್ಕಂಥ ಮನಸ್ಸು ಅನ್ನತಕ್ಕಂಥ ಮಗಳದಾಳೆ ಕುಂತಲ್ಲಿ ಕುಂದ್ರಂಗೆಲ್ಲ ನಿಂತಲ್ಲಿ ನಿಂದ್ರಂಗೆಲ್ಲ ಏನ್ರಿ ಇವತ್ತು ನೀವು ಇಟ್ಟೆಲ್ಲ ಕುಂತೀರಿಯ ಆ ನಿಮ್ಮ ಶರೀರ ಇಲ್ಲಿ ಅದು ಹೊರತಾಗಿ ಮನಸ್ಸು ಇಲ್ಲಿಲ್ಲ ಎಷ್ಟು ಫಾಸ್ಟ್ ಹೊಡ್ತದ್ರಿ ಅದು ಸುಮ್ಮನೆ ಕಲ್ಪನೆ ಮಾಡಿ ನೀವು ಎಷ್ಟು ವೇಗವೇಗ ಹೋಗೋದ ಜಗತ್ತಿನಾಗ ಬಸ್ಸ ಲಾರಿ ಕಾರ ಹೆಲಿಕ್ಯಾಪ್ಟ್ರ ವಿಮಾನಕ್ಕಿತ್ತು ವಿಮಾನಕ್ಕಿಂತಲೂ ಅತಿ ವೇಗವಾಗಿ ಜಗತ್ತಿನೊಳಗೆ ಯಾವುದಾದ್ರೂ ಹೋಗ್ತದೆ ತೊಕೊಂಡಂದ್ರೆ ಅದು ಮನಸ್ಸು ಬಿಟ್ಟರೆ ಮತ್ತೊಂದು ಯಾವುದೂ ಇಲ್ಲ ನೀವು ಒಂದು ಒಂದು ಕ್ಷಣ ಕಣ್ಣು ಮುಚ್ಚಿರಿ ಕಣ್ಣು ಮುಚ್ಚಿ ಬಾಂಬೆ ಅನ್ರಿ ಏನು ರೀ ಕಣ್ಣು ಮುಚ್ಚಿ ಬಾಂಬೆ ಅಂದ್ರಿ ಒಂದು ಕ್ಷಣದಾಗ ನಿಮ್ಮ ಬಾಂಬೆ ಗೇಟಿನ ಮೇ ಇಂಡಿಯಾ ಗೇಟಿನ ಮುಂದೆ ನಿಂತಿರ್ತೀರಿ ಇಲ್ಲೇ ಕೂತ್ಕೊಂಡು ದಿಲ್ಲಿ ಅನ್ರಿ ಮಾತು ಮತ್ತು ದಿಲ್ಲಿ ಅಂದ್ರೆ ಇಲ್ಲೇ ನಮ್ಮ ದೇಶ ತೆಗಾಯಿತು ಏನು ಸುಮ್ಮನೆ ನಿಮಗೆ ಅಂದರೆ ಕಲ್ಪನೆ ಹೇಳ್ತೀನಿ ನಿಮ್ಗೆ ನೀವು ಇಲ್ಲೇ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಅಮೇರಿಕಾ ಅಂದ್ರೆ ಕೂಡ ಅವರೆಲ್ಲ ಕಾಣ್ತಾರೆ ನೋಡಿ ದೊಡ್ಡ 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 ಬಿಲ್ಡಿಂಗ ಏನ್ರಿ ರೀ ಒಯ್ದು ಅಮೇರಿಕೆ ಕೇಳಿಸ್ತದೆ ನೀವು ಲಂಡನ್ ಅಂದ್ರೆ ಲಂಡನ್ ಕೇಳಿಸ್ತದೆ ಪ್ಯಾರಿಸ್ ಅಂದ್ರೆ ಪ್ಯಾರಿಸ್ ಕೇಳಿಸ್ತಾ ಎಷ್ಟು ಪಾಸ್ಟ್ರಿ ರೀ ಎಲ್ಲರೂ ಕೇಳಿದ್ರೆ ನೀವು ಏ ಹೆಂಗ್ರಿ ಹೊಸರದವ್ರ ಮನಸ್ಸ ಕರ್ಜಿಗೋರ್ರ ಮನಸ್ಸು ಒಂದಕ್ಕೊಂದು ಹಾಂ ಆ್ಯಕ್ಸಿಡೆಂಟ್ ಆಗ್ಯ ಅವನ ಎಲ್ಲರಿಗೂ ಕೇಳಿರಾನಿ ಎಲ್ಲಿ ಆಕ್ಸಿಡೆಂಟ್ ಆಗಿಲ್ಲ ಅಷ್ಟು ಫಾಸ್ಟ್ ಹೋಗೋದ ಅದಕ್ಕಾಗಿ ಕವಿ ಹೇಳ್ತಾನೆ ಜಾಣಿ ನನ್ನ ಮಗಳನ್ನು ಯಾರಿಗೆ ಕೊಡಲ್ಲೆವ್ವಾ ಕ್ವಾಟಿಯ ಮ್ಯಾಲಿರ್ಬೇಕು ಪರವಾಗ ಈ ಮನಸ್ಸು ಅಂತಕ್ಕಂಥದ್ದನ್ನು ಯಾರಿಗೆ ಕೊಡಬೇಕು ಅಂತಕೊಂಡು ಕೇಳಿದ್ರೆ ಮನಸ್ಸು ಏನು ಕೆಟ್ಟದ್ದು ಕೊಡಬೇಕು ಮನಸ್ಸನ್ನು ನಿಂದ ಮಾಡೋದಕ್ಕಿಂತ ಕೊಡಬೇಕು ಮನಸ್ಸು ಇನ್ನೊಬ್ರಿಗೆ ಟೀಕಾ ಮಾಡೋದಕ್ಕಿಂತ ಕೊಡಬೇಕು ಮನಸ್ಸನ್ನು ಕಳತನ ಮಾಡೋದಕ್ಕಿಂತ ಕೊಡಬೇಕು ಇನ್ನೊಬ್ರಿಗೆ ಮೋಸ ಮಾಡೋದಕ್ಕಿಂತ ಕೊಡಬೇಕು ಇಲ್ಲ ಯಾಕಂದ್ರೆ ಮಗಳನ್ನು ಹ್ಯಾಂಗ ವಿಚಾರ ಅಂದ ಆ ಮನೆತನವನ್ನು ವಿಚಾರ ಮಾಡಿ ಹೆಂಗೆ ನೀವು ಕೊಡ್ತೀರೋ ಈ ಮನಸ್ಸು ಕೊಡಬೇಕಾದ್ರೂ ಕೂಡ ವಿಚಾರ ಮಾಡಿ ಕೊಡಬೇಕು ಇಲ್ಲಿ ಮಹಾದೇವಿ ಅಕ್ಕ ಈ ಮನಸ್ಸು ಅಂತಕ್ಕಂಥ ಮಗಳನ್ನು ಯಾರಿಗೆ ಕೊಟ್ಟಾಳ ಅಂತಕೊಂಡು ಕೇಳಿದ್ರೆ ಚನ್ನ ಮಲ್ಲಿಕಾರ್ಜುನಿಗೆ ಅಂತ ಕೊಟ್ಟಾಳ ಏನ್ರಿ ಚೆನ್ನ ಮಲ್ಲಿಕಾರ್ಜುನನಿಗೆ ಅಂದ ಕೊಟ್ಟಾಳ ಆದ್ರ ಕೌಶಿಕ ಮಹಾರಾಜನ ಮನಸ್ಸ ಅಕ್ಕ ಮಾದೇವಿಗೆ ಕೊಟ್ಟಿದ್ದು ಚೆನ್ನ ಮಲ್ಲಿಕಾರ್ಜುನನಿಗೆ ಆದರೆ ಇವಾಗ ಕೌಶಿಕ ಮಹಾರಾಜ ಕೊಟ್ಟಿದ್ದು ಮನಸ್ಸ ಅಂದ ಕೊಟ್ಟ ಯಾವಾಗ ಅವಳನ್ನ ನೋಡಲಿ ಏನ್ರಿ ಹೊತ್ತು ಹೊಂಟ್ರೆ ಸಾಕು ತನ್ನ ತನ್ನ ಮನೆಯಿಂದ ತನ್ನ ರೂಮಿನಿಂದ ನೇರವಾಗಿ ನಮ್ಮ ಮಹಾದೇವಿಯಕ್ಕನ ಮನೆಗೆ ಬರಬೇಕು ಅವಳ ಅಂದ ಚಂದವನ್ನು ನೋಡಬೇಕು ಮನುಷ್ಯನೊಳಗೆ ಅಂತ ಮರುಗಬೇಕು ಮತ್ತೆಂದು ಹೋಗಬೇಕು ಇವ ಎಟ್ಟು ಸರಿ ಬರ್ತಾನ ಅಷ್ಟು ಸರಿ ಪೂಜೆಗೆ ಕೂತಿದ್ಲು ಏನು ರೀ ಕಲ್ಪನೆ ಇರಲಿ ನಿಮ್ಗೆ ಇವ ಎಟ್ಟು ನೋಡಬೇಕಂತ ತಗೊಂಡು ಇಟ್ಟುಕೊಂಡು ಎಷ್ಟು ಸರಿ ಅಂದಾಕಿನ ಹತ್ರ ಬರ್ತಾನೋ ಅಷ್ಟು ಸರಿನ ಕೊಡೋದಾಕಿ ಪೂಜೆಗೆ ಕೂತಿದ್ಲು ತಾಳೋದಾಗಲಿಲ್ಲ ಕೌಶಿಕ ಮಹಾರಾಜನಿಗೆ ಅಲ್ಲ ತನ್ನಟ್ಟಿಗೆ ತಾ ವಿಚಾರ ಮಾಡಕತ್ತಾ ಇಂಥ ರೂಪತಿಯಾಗಿರ್ತಕ್ಕಂಥ ಇಟ್ಟು ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣಿನನ್ನ ನನ್ನ ಅರಮನೆ ಒಳಗಿಂದ ಇಟ್ಕೊಂಡನು ಕೂಡ ಅವಳಿಗೆ ನನ್ನ ಮುಟ್ಟು ಅಧಿಕಾರ ಇಲ್ಲ ತಿಕೊಂಡು ಅಂದ್ರೆ ನೋಡಿರ್ತಕ್ಕಂಥ ಜನ ನನ್ನ ಸ್ಯಾಂಡ ತಿಳ್ಕೊತಾರ ಅಂತ ನಾವು ಕೌಶಿಕ ಮಾರಾಜ್ ಅಂತ ಇಂಥ ಸೌಂದರ್ಯವತಿ ಆಗಿರ್ತಕ್ಕಂಥ ಹೆಣ್ಣು ಇಟ್ಟು ರೂಪತಿ ಆಗಿರ್ತಕ್ಕಂಥ ಹೆಣ್ಣಿನನ್ನ ನನ್ನ ಅರಮನೆ ಒಳಗೆ ಇಟ್ಕೊಂಡು ಅವಳನ್ನು ಮುಟ್ಟೋರಂಗಿಲ್ಲ ತಿಕೊಂಡು ಅಂದ್ರೆ ಅಂದ್ರೆ ರಾಜನ ಮೇಲಿಂದ ಸಂಶಯ ಪಡ್ತಕ್ಕಂಥ ಜನ ಇರ್ತಾರೆ ಅದೆಲ್ಲ ನನ್ನಿಂದ ತಾಳುದಾಗಂಗೆಲ್ಲ ಏನರೀ ಮನುಷ್ಯರೊಳಗೆ ಅಂತ ವಿಚಾರ ಮಾಡ್ತಾನೆ ಅದು ಏನೇ ಕಾಗಬಲ್ಲದೆ ಕತ್ತುಕೊಂಡು ಪಾಪ ಒಂದು ದಿವಸ ತಾಯಿ ತನ್ನ ಪೂಜೆ ಸಾಮಗ್ರಿಗಳನ್ನು ಹಿಂಗೆ ಜೋಡ್ಸ ಕತ್ತಾಳೆ ಹಿಂಗೆ ಬಗ್ಗೆ ನಿಂತು ಆ ಕಡೆ ಮುಖ ಮಾಡಿ ತನ್ನ ಪೂಜೆ ಕುಂದಿರ್ಬೇಕಲ್ಲ ತನ್ನ ಪೂಜೆ ಮಾಡ್ಕೋಬೇಕಲ್ಲ ಆ ಪೂಜೆ ಸಾಮಗ್ರಿಗಳನ್ನು ಜೋಡ್ಸೊಳಿ ಕತ್ತಾಳೆ ಯವಾಗಿಂದ ಕೌಶಿಕ ಮಹಾರಾಜ ಸವಕಾಸಂದ ಹೆಂಗೆ ಬೆಕ್ಕುಗಳು ಹೆಜ್ಜೆ ಇಡ್ತವಲ್ಲ ಹಂಗೆ ಹಿಂಗೆ ಹಿಂಗೆ ಯಾರಿಗೂ ಕೂಡ ಗೊತ್ತಾಗಲಾರ್ದಂಗೆ ಅದಂಗೆ ಸಾವಕಾಶ ಹೆಜ್ಜೆ ಇಟ್ಟು ಗೊತ್ತಂದ ಮಾದಿ ಬೆಕ್ಕ ನಿಂದ ಬಂದ ತನ್ನಟಿಗೆ ತಾನಂದ ಲಿಂಗ ಪೂಜೆ ಲಿಂಗ ಪೂಜೆ ಸೇವಾ ಮಾಡ್ಕೊಳಕತ್ತಾಳೆ ಯಾವಾಗ ಅಂದ ತಾನಂದ ಪತ್ರಿ ಹೂವ ಹಿಂಗೆಲ್ಲ ಈಗ ತಾನೆ ನೋಡಿದ್ರೆಲ್ಲ ನೀವು ಪೂಜೆ ಮಾಡ್ಕೊಳಗ ಹಂಗ ಪೂಜೆದೆಲ್ಲ ವ್ಯವಸ್ಥೆ ಅಂತ ಮಾಡ್ಕೊಳ್ಳಿ ಕತ್ಯ ಹಿಂಗ ಮಾಡ್ಕೊಳತಕ್ಕಂದ ಪ್ರಸಂಗದೊಳಗ ಕೌಶಿಕ ಮಹಾರಾಜ ಹಿಂದ ಬಂದ ಬೆನ್ನ ಹಿಂದೆ ಬಂದ ತಾಯಿ ತನ್ನಟ್ಟಿಗೆ ತಾನಂದ ಮನಸ್ಸಿನೊಳಗ ಚನ್ನ ಮಲ್ಲಿಕಾರ್ಜುನ ಏನ್ ಈ ಚನ್ನಮಲ್ಲಿ ಕಾರಜುನಾ ಧ್ಯಾನ ಮಾಡ್ತಾ ಮಾಡ್ತಾ ಇರುವಂತ ಪ್ರಸಂಗದೊಳಗೆ ಕೌಶಿಕ ಮಹಾರಾಜ ಅವಳ ಬೆನ್ನ ಹಿಂದೆ ಬಂದ ಹೀಗೆ ಒಂದು ಈಟಿಂದ ಆ ಅವಳ ಸೀರೆ ಸೆರಗನ್ ಹಿಡಿದು ಜೊಗ್ಗೆ ಬಿಟ್ಟ ಯಾವಾಗಿಂದ ಕೌಶಿಕ ಮಹಾರಾಜ ಅವಳ ಸೀರೆ ಸೆರಗನ್ ತೆಗೆದು ಹಿಡಿದು ಹೋಗದ ಒಮ್ಮೆ ಗಾಬ್ರೆಗಿಂದ ಮಹಾದೇವಿ ಅಕ್ಕನ ಹಿಂದಕ್ಕೆ ತಿರುಗಿಂದ ನೋಡಿಬಿಟ್ಲು ಅಯ್ಯೋ ಪಾಪಿ ಆಗಿರ್ತಕ್ಕಂಥ ಭವ್ಯ ಆಗಿರ್ತಕ್ಕಂಥ ಕೌಶಿಕ ನನ್ನ ನನ್ನ ಸೀರೆ ಮುಟ್ಟಿ ತೆಗೆದು ಮುಟ್ಟಿಬಿಟ್ಟೆಲ್ಲ ಹತ್ತಿಕ್ಕೊಂಡು ಜೋರಾಗಿ ಚೀರ್ತಾಳ ಮಹಾದೇವಿ ಅಕ್ಕ ಯಾವಾಗೆಂದ ಜೋರಾಗೆಂದ ಚೀರಿ ಮಹಾದೇವಿ ಅಕ್ಕ ಹಿಂದಿಗಿ ತಿರುಗಿಂದು ನೋಡೆಂದು ಹೇಳ್ತಾಳೆ ಕೌಶಿಕ ನನ್ನ ಸೀರೆ ನಿನ್ನ ಮುಟ್ಟಬಾರ್ದಾಗಿತ್ತು ತಪ್ಪು ಮಾಡಿಬಿಟ್ಟಿ ಈ ಕಾಯ ನಿನ್ನಿಂದ ಮುಟ್ಟಿಸ್ಕೊಳ್ಳಿ ಬಂದಿರ್ತಕ್ಕಂಥ ಕಾಯ ಅಲ್ಲ ಇದು ಕಾಯ ಇದಕ್ಕೆ ಎದಕ್ಕಂತ ಅರ್ಪಣ ಆಗದ ಕೇಳಿದ್ರೆ ಈ ಕಾಯ ಚೆನ್ನ ಅಂದ ಅರ್ಪಿತ ಆಗಿರ್ತಕ್ಕಂಥ ಈ ಕಾಯವನ್ನು ನೀನು ಮುಟ್ಟಬಾರ್ದಾಗಿದೆ ತಪ್ಪು ಮಾಡಿದೆ ತಪ್ಪು ಮಾಡಿದೆ ರಾಜ ನೀನು ತಪ್ಪು ಮಾಡಿದೆ ಎತ್ತಿಕೊಂಡು ಯಾವಾಗ ನಿನ್ನಂಥ ಭವಿ ನಿನ್ನಂತ ಪಾಪಿ ಮುಟ್ಟಿರ್ತಕ್ಕಂಥ ಸೀರೆ ನನ್ನ ಮೈ ಮೇಲಿಂದ ಇರಬಾರ್ದು ಅತ್ತಿಕ್ಕ ಯಾವಾಗಿಂದ ಕೌಶಿಕ ಮಹಾರಾಜನ ಎದುರಿಗೆ ತಾನು ಹುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕಳಿಸಿ ಯಾವಾಗಿಂದ ಕೌಶಿಕ ಮಹಾರಾಜನ ಮುಖದ ಮೇಲೆ ಹೋಗಲು ತಲೆ ಮೇಗಿಂದ ತುರ್ಬ ಕಟ್ಟಿದ್ಲು ಒಂದು ಕ್ಷಣ ಅಂತಕ್ಕಂಥದ್ದು ಕಟ್ಟಿರ್ತಕ್ಕಂಥ ತುರುಬವನ ಹಿಂಗೆ ಮಾದೇವಿ ಅಕ್ಕ ಹಿಂಗೆ ತಲೆ ಜಾಡಿಸಿಬಿಟ್ರೆ ಇಡೀ ಅವಳ ತಲೆ ಮೇಲೆ ಇರ್ತಕ್ಕಂಥ ಕೂದಲುಗಳೆಲ್ಲ ಮಾದೇವಿ ಅಕ್ಕನ ಮೈಯೆಲ್ಲ ಮುಚ್ಕೊಂಡು ಏನ್ರಿ ಕಟ್ಟಿರ್ತಕ್ಕಂಥ ತುರುಬ ಹಿಂಗೆ ಒಂದು ಸರಿ ಅಂದ ತಲೆ ಜಾಡಿಸ್ರು ಸಾಕು ಅವಳ ತಲೆ ಮೇಲೆ ಇರ್ತಕ್ಕಂಥ ಕೇಶ ರಾಶಿಗಳೆಲ್ಲ ಅಕ್ಕ ಮಾದೇವ ಮೈಯೆಲ್ಲ ಮುಚ್ಕೊಂಡು ಬಿಟ್ಟು ಮಾದೇವಿ ಅಕ್ಕಂದ ದಿಗಂಬರಿಯಾಗಿಂದ ಊಡಾಕತ್ ಬಿಟ್ಳು ಯಾವಾಗಿಂದ ಮುನ್ಮುನ ಮಾದೇವಿ ಓಡ್ತಾಳೆ ಹಿಂದೆಂದು ಯಾರು ಓಡ್ತಾರೆ ಆ ಊರು ಮೊದಲಿಂದ ಉಡುಗಣಿ ತೇಚನ್ರಿ ಆ ಊರ ಏನಿತ್ತು ಮೊದಲಿಂದ ಉಡುಗಣಿ ಇತ್ತು ಯಾವಾಗ ಕೌಶಿಕ ಮಹಾರಾಜ ಮುಂದೆ ಮಾದೇವಿ ಅಕ್ಕ ದಿಗಂಬರಿಯಾಗಿ ತನ್ನ ಶರೀರಕ್ಕಿಂತ ಕೇಸರಿ ಆಸೆಗಳನ್ನು ಮುಚ್ಚಿಕೊಂಡು ಮೋನ್ ಮುಂದೆಂದ ಮಾದೇವಿ ಓಡಾಕತ್ತಾಳೆ ಹಿನ್ನೆಲೆ ಸೀರೆ ಹಿಡ್ಕೊಂಡು ಕೌಶಿಕ ಮಹಾರಾಜ ಓಡಾ ಕತ್ತ ಉಡು ತಡಿ ಏನನ್ನ ಸೀರೆ ತಡಿ ಹಂಗೆ ಹೋಗ್ಬೇಡ ನೀನು ಜಿಗಂಬರಿಯಾಗಿಂದು ಹೋಗ್ಬೇಡ ಉಡು ತಡಿ ಉಡು ತಡಿ ಎತ್ತುಕೊಂಡು ನಾವು ಏನು ಕರ್ದ ಅವತ್ತಿನಿಂದ ಆ ಊರಿಗೆ ಉಡು ತಡಿ ಎತ್ತುಕೊಂಡ ಹೆಸರು ಬತ್ತು ಹಿಂದೆ ಬೆನ್ನತ್ತೇನೆ ಕೌಶಿಕ ಮಹಾರಾಜ ಮುನ್ನೆಲೆಯಿಂದ ತಾಯಿ ಮಹಾದೇವ ಅಂದ ಅಂಜಿ ಏನು ಹಿಂಗೆ ಹಿಂಗೆ ನೀರಾಗಿ ಭಯಪಟ್ಟು ಒಂದು ಸವನಿಂದ ಓಡಕತ್ತಾಳೆ ಓಡಕತ್ತಾಳೆ ಓಡಿ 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 ಹೊರಗೆಂದ ಅರಮನೆ ಹೊರಗೆಂದ ಬರೋದ್ರೊಳಗೆ ತಾಯಿ ತಂದೆ ಎದುರಿಗೆ ಬಂದಾರ ಹೆಂಗಾಗಲಿಕ್ಕೆಲ್ಲರಿ ತಾಯಿ ತಂದೆಗೆ ಒಬ್ಬ ವಯಸ್ಸಿಗೆ ಬಂದಿರ್ತಕ್ಕಂಥ ಮಗಳು ಹದಿನೆಂಟು ವಯಸ್ಸಿನ ತರುಣಿ ಅದು ಎಲ್ಲರಂದ ಕರಗ ಕುಂಟ ಕುಂಟ ಅಲ್ಲ ಏನ್ರಿ ಆ ನಾಡಿನೊಳಗನೆ ಅವತ್ತಿನ ದಿನ ಒಳಗ ಅವಳಂತ ಸೌಂದರ್ಯತೆ ಯಾರು ಇದ್ದಿದ್ದಿಲ್ಲ ಅಂತ ರೂಪತಿ ಆಗಿರ್ತಕ್ಕಂಥ ಹೆಣ್ಣ ದಿಗಂಬರಿ ಓಡಕತ್ರ ಯಾವ ತಂದೆ ತಾಯಿ ತಾನೆ ಖುಷಿ ಅಕ್ಕದ ಹೋಗಿ ತಾಯಿ ತನ್ನ ಸೀರೆ ಸೆರೆಗನತಕ್ಕಂಥದನ್ನು ಮಾದೇವಿ ಬೆನ್ಮೇಲೆ ಹಾಕ್ಕೊಂಡು ಮಗಳನ್ನ ಅಪ್ಪಕೊಂಡು ನಿಂತಾಳ ಮಗಳು ಚಿಂತೆ ಮಾಡ್ತಾ ಮಾಡ್ತಾ ತಂದೆ ತಾಯಿನೂ ಕೂಡ ಸೊರೆಗಿಂದ ಹೋಗಿದ್ರು ನನ್ನ ಮಗಳ ಅರಮನೆ ಒಳಗೆ ಹೆಂಗದಳ ಏನು ರಾಜ ಏನು ಚಿತ್ರವಿಷ್ಯ ಕೊಡಕತ್ತ ಏನು ರಾಜ ನಮ್ಮಗಳನ್ನ ಕೊಟ್ಟಂಗ ನನ್ನ ಮಗಳಿಗೂ ಕೂಡ ಕಷ್ಟಗಳನ್ನು ಕೊಡಕತ್ತೇನೋ ತಂದು ತಂದೆ ತಾಯಿ ಚಿಂತೆ ಮಾಡ್ತಾ ಮಾಡ್ತಾ ಅವರು ಕೊಡೋದು ಸ್ವರೀ ಸಣ್ಣ ಆಗಿ ಹೋಗ್ಯಾರೆ ಯಾವಾಗ ಅಂದ ಮಾದಿ ಬೆಕ್ಕ ಹಿಂಗೆ ಬಂದು ಅಂದ ತಾಯಿ ಕೊಳ್ಳಿಗಿಂದ ಬಿದ್ಲು ಮಗಳಿಗೆ ಹಿಂಗೆ ಬೆಂದ ಮ್ಯಾಗಂದ ಸೀರೆ ಸೇರಗಂತ ತೆಗೆದು ಹಾಕಿ ಮಗಳ ಯಾವ ರಾಜ್ಯ ಬೇಡ ಯಾವುದನ್ನು ಕೂಡ ನಿನಗೆ ಬೇಡ ನಡಿ ನಮ್ಮ ಮನೆಗೆಂದ ಹೋಗುನು ಬಾ ಏನು ಕೊಲೆ ಮಾಡಿದ್ರೆ ರಾಜ ನಮ್ಮ ಮೂರು ಮಂದಿನ ಕೊಲೆ ಮಾಡಲೇಕ ಆದ್ರಿಂದ ನೀಲಿರುದು ಬೇಡ ಬಾ ತಿಳಂದಾಗ ಅವಾ ಅಂದ್ಲು ಮಗಳು ಮಹಾದೇವಿ ಅವಾ ಅಂತಾಳ ಏನು ಮಗಳ ಅಂತಾಳ ನಾನು ಮನಿಗೂ ಬರೋಂಗಿಲ್ಲ ಕೌಶಿಕ ಮಹಾರಾಜನಿಗೆಂದ ಏನು ಅನ್ನಕ್ಕೆ ಹೋಗ್ಬೇಡ ಯಾಕಂದ್ರೆ ಒಂದು ಗಾದಿ ಮಾತು ಹೇಳ್ತಲ್ಲ ರೋಗಿ ಬಯಸಿದ್ದು ಹಾಲು ಅನ್ನು ಏನ್ರಿ ವೈದ್ಯ ಹೇಳಿದು ಹಾಲು ಅನ್ನೋ ಅಂದಂಗೆ ಇವತ್ತು ನನ್ನ ಮನಸ್ಸಿನಾಗಿದ್ದಂಥ ಇಚ್ಛಾ ಈಡೇರಿಸಕ್ಕಂಥ ಕಾರಣ ಯಾರು ಒತ್ತಿ ಕೂಡ ಕೇಳಿದ್ರೆ ಕೌಶಿಕ ಮಹಾರಾಜ ಒಂದು ವೇಳೆ ಅವನು ನನ್ನ ಸೀರೆ ಸೆರೆಗನ್ನು ತಕ್ಕಂಥ ಮುಟ್ಟದ ಇದ್ರೆ ನಾನು ಹುಟ್ಟಿರ್ತಕ್ಕಂಥ ಸೀರೆ ಅಂತಕ್ಕಂಥ ಕಳಿಸ ಮುಖದ ಮೇಲೆ ಬಗೆದೇ ಇದ್ರೆ ನನಗಿನ್ನ ಏನ್ರಿ ತಿರುಗಿ ನಿನ್ನ ಮನೆಗಿಂದ ಬಂದು ನನ್ನ ಆಸೆ ಅಂತಂದು ಇಡೇನೆ ನನ್ನವ ನನ್ನ ಮನಸ್ಸಿನೊಳಗಿಂದ ಬಯಕೆ ಏನಿದೆ ನಾನು ಕಲ್ಯಾಣಕ್ಕಿಂತ ಹೋಗಬೇಕು ಶರಣರನ್ನು ನೋಡಬೇಕು ಎಲ್ಲ ಶರಣರ ಇರಬೇಕು ಅನುಭವ ಮಂಟಪದೊಳಗೆ ನಾನು ಕೂಡಬೇಕು ಆ ಶರಣರ ಜೊತೊಳಗೆ ನಾನು ಇರಬೇಕು ನನ್ನವ ಇದು ಆ ಕಲ್ಯಾಣಕ್ಕಿಂತ ಹೋಗಕ್ಕ ಅನು ಯಾರು ಮಾಡಿಕೊಟ್ಟಾರ ಕೌಶಿಕ ಮಹಾರಾಜನೇ ಮಾಡಿಕೊಟ್ಟರಂತಾಯಿ ಏನು ರೀ ಒಂದು ವೇಳೆ ಸೀರಿ ಸೀರೆ ಸೆರಗನ್ನು ತೆಗೆದು ಇದ್ರೆ ನನಗೆ ವೈರಾಗ್ಯ ಬರ್ತಿದ್ದಿಲ್ಲ ನನ್ನ ಮತ್ತೆ ನಿನ್ನ ನಿನ್ನ ಹತ್ರನ ತಂದೆ ತಾಯಿ ಹತ್ರನೇ ಇರಬೇಕು ಬ್ಯಾಡ ನನ್ನ ಆಸೆ ಅಂತಂದ ಈಡಿಸ್ಕೊಳ್ಳೋಕೆ ನಾನು ಕಲ್ಯಾಣಕ್ಕೆ ಹೋಗ್ಕಿನವ ನಾನು ಕಲ್ಯಾಣಕ್ಕೆ ಅಂದ ಹೋಗಿ ನೆತ್ತಿಕೊಂಡು ತಾಯಿ ಮಹಾದೇವಿ ಯಕ್ಕ ದಿಗಂಬರಿಯಾಗಿ ಅಂತ ತಯಾರಾಗಿ ನಿಂತಳು ತಂದೆ ತಾಯಿ ಮಗಳ ಸ್ಥಿತಿ ಅಂತಕ್ಕಂಥ ಕಂಡು ಕಣ್ಣೀರು ಹಾಕ್ಲಿಕ್ಕತ್ತಾರೆ ನನ್ನ ಮಗಳಿಗೊಂದು ಎಂಥ ಸ್ಥಿತಿ ಬಂದುಬಿಡ್ತಲ್ಲ ಸುಖದ ಸುಪ್ಪತ್ತಿಗೊಳಗಿಂದ ಇರ್ತಕ್ಕಂಥ ನನ್ನ ಮಗಳು ಆನಂದದೊಳಗೆ ಅಂದ ಗುರುವಿನ ಸೇವಾ ಮಾಡ್ಕೋತ ಇರ್ತಕ್ಕಂಥ ನನ್ನ ಮಗಳು ಮುದ್ದಾಗಿಂದ ಸಣ್ಣ ಗಿಳಿ ಓಡಾಡ್ದಂಗೆ ನನ್ನ ಮನೆ ಒಳಗಿಂದ ಓಡಾಡ್ತಾ ಇರ್ತಕ್ಕಂಥ ನನ್ನ ಮಗಳು ನನ್ನ ಮಗಳಿಗಿಂತ ಎಂಥ ಸ್ಥಿತಿ ಬಂತಲ್ಲ ತಿಳ್ಕೊಂಡು ತಂದೆ ತಾಯಿಯಿಂದ ಕಣ್ಣೀರು ಹಾಕ್ತಾರೆ ಮಗಳ ನಿನಗೆ ಈಗೆಂದ ಹದಿನೆಂಟು ವರ್ಷ ಎಲ್ಲಿ ಕಲ್ಯಾಣ ಎಲ್ಲಿ ಉಡ್ತಾಳೆ ನಿನ್ನ ಕಲ್ಯಾಣ ನೋಡಿಲ್ಲ ಹೆಂಗೆ ಹೊಕ್ಕಿದೀವ ಬೇಡ ಎಲ್ಲಿ ಉಣ್ತಿದಿ ಎಲ್ಲಿ ನೀರು ಕುಡಿತಿದಿ ಹೆಂಗೆ ಬದುಕ್ತಿದಿ ಯಾವಾಗೆಂದ ಮಹದೇವಿ ಅಕ್ಕ ನಗಲಿ ಕತ್ಲು ಮಹಾದೇವಿ ಅಕ್ಕ ನಗಲಿ ಕತ್ಲು ತಾಯಿ ಕೇಳ್ತಾಳೆ ಮಗಳ ಎಲ್ಲಿ ಉಣ್ತಿದ್ವಿ ಎಲ್ಲಿ ನೀರು ಕುಡಿತೀನಿ ಎಲ್ಲಿ ಇರ್ತೀವಿ ಒಂಟಿಯಾಗಿ ಆಗದೆ ನೀನು ಹೆಂಗೆ ಹೋಗ್ತೀನಿ ಮಾದಿವೆಕ್ಕನ್ನು ಕೋಂತಂದು ಮಾತಾಡ್ತಾಳ ವಾ ನಾ ಒಂಟಿ ಅನ್ಗೆ ಯಾರು ನಾ ನಾನು ಒಂಟಿ ಅಲ್ಲ ನೋಡ್ರಿ ವಾಕಿ ಅವತ್ತಿನ ದಿನ ಮಾನದೊಳಗೆ ಚಿಕ್ಕ ವಯಸ್ಸ್ರೊಳಗೆ ಒಂದು ವಚನವನ್ನು ಬರೀತಾಳೆ ತಾಯಿ ಕೇಳ್ದೆಲ್ಲ ಎಲ್ಲಿ ಉಣ್ತಿದೆ ಎಲ್ಲಿ ನೀರು ಕುಡಿತೀಯ ಅಂತ ಕೇಳಿದ್ರೆ ಕೇಳಿದರೆ ಮಾದಿವೆಕ್ಕ ಹೇಳ್ತಾಳವಾ ಹಸಿವಾದೊಡೆ ಭಿಕ್ಷಗಳುಂಟು ತೃಷಿ ಆದೊಡೆ ಕೆರೆ ಹಳ್ಳ ಬಾವಿಗಳುಂಟು ಶಯನಕ್ಕೆ ಹಾಳು ದೇಗುಲಗಳುಂಟು ಚನ್ನ ಮಲ್ಲಿಕಾರ್ಜುನ ನೀ ನಿನಗುಂಟು ನೋಡ್ರಿ ಎಷ್ಟು ವೈರಾಗ್ಯಕ್ಕೆ ಏನಂತಾಳೆ ಮಹದೇವ ಅಕ್ಕ ಅವಾ ಹಸಿವೈತಂದ್ರೆ ಏನು ಮಾಡ್ತಿದ್ದ ಮನಿ ಮನೆ ಮನೆಯಿಂದ ಭಿಕ್ಷಾ ಬಿಡ್ತೀನಿ ಭಿಕ್ಷಾ ಬೇಡ ಊಟ ಮಾಡ್ತೀನಿ ಮತ್ತೆ ನೀರು ಆಯ್ತಂದ್ರೆ ಊರಿತ್ತವರಿಂದ ಕೆರಿ ಹಳ್ಳ ಬಾವಿಗಳಿಂದ ಇದ್ದೇ ಇರ್ತವೆ ಆ ಎಲ್ಲರ ಹಳ್ಳ ಕೆರಿ ಒಳಗಿಂದ ನಾನು ನೀರು ಕುಡಿತೀನವಾ ಮತ್ತು ಎಲ್ಲಿ ಮಲ್ಕೋತೇ ತಗೊಂಡು ಕೇಳಿದಾಗ ಊರಿತ್ತವ್ರಿಂದ ಆಳ ದೇವಸ್ಥಾನಗಳಿದ್ದೇ ಇರ್ತಾವ ಅಂಥ ಗುಡಿ ಒಳಗೆಂದ ಮಕ್ಕೊತೀನಿ ಮತ್ತು ನಿನ್ನ ಒಳಗೆ ಯಾರು ಮಗಳ ಒಂಟಿ ಆಗಿಂದ ಹೆಂಗೆ ಹೋಗ್ತಿದ್ದೀ ಅವ್ವಾ ನಾ ಒಂಟಿ ಅಲ್ಲ ನನ್ನ ಜೊತೆ ಒಳಗಿಂದ ಯಾರದಾರ ತಗೊಂಡು ಕೇಳಿದ್ರ ಸಾಕ್ಷಾತ್ ಚೆನ್ನ ಮಲ್ಲಿ ನನ್ನ ಜೊತೆ ಒಳಗಿಂದ ಇದ್ದಾಗ ಬೇರೆ ಪುರುಷರ ಹಂಗೆ ನನಗ್ಯಾಕ ಅಂತಕೊಣಂತ ನೋಡಿರಿ ಎಟ್ಟು ವೈರಾಗಿ ನಮ್ಮದಿಂದ ಯಾರದಿಂದ ತಾಳೋದಕ್ಕದ್ರೆ ನಾವು ಸನ್ಯಾಸಿಗಳು ನಮ್ಮ ಬಗಲಾಗಿಂದ ಜೋಳಿಗೆನೇ ಕೊಟ್ಟಿರ್ತಾರೆ ಕರೆ ಬೇಡ್ಕೊಳಕ್ಕೆ ನಾಚುಗಳಿವಿ ಏನ್ರಿ ನಮ್ಮ ಪಟ್ಟಾಧಿಕಾರದಾಗ ಏನು ಕೊಡ್ತಾರೆ ಅಂದರೆ ನಮಗೇನು ರೊಕ್ಕ ಬಂಗಾರ ಏನು ಕೊಡೋಂಗಿಲ್ಲ ಬಗಲಾಗಿ ಒಂದು ಜೋಳಿಗೆ ಕೈಯಾಗ ಒಂದು ಬೆತ್ತ ಕಾಲೊಳಗಿಂದ ಕಡಾವಿಗೆ ಇದನ್ನು ಬಿಟ್ಟಿಂದ ಏನು ಕೊಡೋಂಗಿಲ್ಲ ಜೋಳಿಗೆ ಯಾಕೆ ಕೊಟ್ಟಿರ್ತಾರತ್ತಂದ್ರೆ ನಿನ್ನ ತಿರುಕೊಂಡು ತರಬೇಕು ಬಂದ ಭಕ್ತರಿಗೆ ಏನ್ರಿ ಕರ್ಕೊಂಡು ಊಟ ಮಾಡಬೇಕು ಇದು ನಮ್ಮ ಜೋಳಿಗೆ ನಾವು ಸ್ವಾಮಿಗಳೇ ಈಗ ಬೇಡಕ್ಕೆ ಅಂದ್ರೆ ನಾವು ನಾಚಲಾಕತ್ತೀವಿ ಭಿಕ್ಷಾ ಬೇಡಕ್ಕಿಂತ ಒಳ್ಳೆ ಒಲ್ಲನಿಸ್ತದೆ ಆದರೆ ಅವತ್ತಿನ ದಿನಮಾನದೊಳಗೆ ಏನು ಒಂದು ಒಳ್ಳೆ ಮನೆತನದೊಳಗಿಂತ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳು ಏನ್ರಿ ನಿರ್ಮಲ ಶೆಟ್ಟಿಗೆ ಉಣ್ಣಾಕಿನ ಕಮ್ಮಿ ಇಲ್ಲ ಉಡಾಕಿಂದು ಕಮ್ಮಿ ಇಲ್ಲ ಯಾವ ಸಂಪತ್ತಿಗೆ ಕೂಡ ಕಮ್ಮಿ ಇದ್ದಿದ್ದಿಲ್ಲ ಏನರೀ ಇದ್ದಟ್ಟರೊಳಗ ಜೀವನ ಅಂತಕ್ಕಂಥ ಸಾಗಿಸ್ತಕ್ಕಂಥ ನಿರ್ಮಲ ಶೆಟ್ಟಿ ಮಗಳು ಅವತ್ತಿನ ದಿನಮಾನ್ದಾಗ ಏನಂತಳವ ಹಸಿವಯಿತು ಅಂದ್ರೆ ಭಿಕ್ಷಾ ಬೇಡ್ತೀನಿವಾ ಹಸಿವಾಯ್ತು ಅಂದ್ರೆ ಭಿಕ್ಷಾ ಬೇಡ್ತೀನಿ ನೀರಕ್ಕೆ ಬರಾಯ್ತು ಅಥವಾ ಕೆರಿ ಹಳ್ಳ ಬಾವಿ ಒಳಗಿಂದ ನೀರು ಕುಡಿತೀನಿ ಎಲ್ಲರ ಹಾಳು ಗುಡೆಗಿಂದ ಮಕ್ಕೋತೀನಿ ಆದರೆ ನನ್ನ ಜೊತೆ ಒಳಗೆಂದ ಯಾರಾದರೂ ಹೇಳು ಇದೆಲ್ಲ ಒದಗಿಸ್ಕೊಡಕ ಸಾಕ್ಷಾತ್ ನನ್ನ ಗಂಡ ಚೆನ್ನ ಮಲ್ಲಿ ಕಾರಜುನೇ ಇದ್ದಾಗ ಇನ್ನೊಬ್ಬರು ಹಂಗೆ ನನಗೆ ಅಕ್ಕ ಅಂತ ಅವಾ ನಾನು ನಡೀತೀನಿ ಈಗ ನಾನು ಕಲ್ಯಾಣಕ್ಕಿಂತ ಹೋಗಬೇಕು ನನ್ನ ಶರಣರನ್ನು ನೋಡಬೇಕು ಎಷ್ಟು ದಿವಸ ನಡಿಬೇಕು ರೀ ಅವತ್ತಿನ ದಿನ ಬಂದಾಗ ಅವಾಗೇನು ರೋಡ್ ಇಲ್ಲ ಏನು ರೀ ಬಸ್ಗಳಿಲ್ಲ ಕಾರುಗಳಿಲ್ಲ ಈಗ ಈಗೇನಿಲ್ಲ ಕಾಶಿಗೆ ಹೋಗೋದತ್ತ ಅರ್ಧ ಗಂಟೆದಾಗ ಕಾಶಿಗೆ ಹೋಗಿರ್ತೀರಿ ಈಗೆಲ್ಲ ಫ್ಲೈಟ್ಗಳು ಬಂದಾವ ಏನ್ರಿ ಹೆಲಿಕಾಪ್ಟರ್ ಬಂದಾವ ಏನೆಲ್ಲ ಭಾರಿ ಭಾರಿ ವಾಹನಗಳಿಂದ ಬಂದಾವ ಈಗ ಆದ್ರೆ ಅವತ್ತಿನ ದಿನ ಮಾನದೊಳಗೆ ಏನೂ ಇಲ್ಲ ಕಾಲ್ನಡಿಗೆ ಒಳಗ ಗುಡ್ಡ ಗ ಏನ್ರಿ ಕಲ್ಲ ಮುಳ್ಳ ಇವೆಲ್ಲದ್ರಗೂ ಕೂಡ ನಡ್ಕೊಂತ ಹೋಗಬೇಕು ಕಲ್ಯಾಣ ಯಕಡೆ ಬರ್ತದೆ ಮಾದೇವಿ ಅಕ್ಕಗೆಂದ ಗೊತ್ತಿಲ್ಲ ಆದ್ರೂ ಕೂಡಂದ ತಂದೆ ತಾಯಿಗೆ ಅಂದ ಹೇಳಿ ಅವಾ ನಾನು ನಡೀತೀನವಾ ನಾನು ಸಿಲಿಂಡರ್ ಅಂದ ನೋಡ್ಬೇಕು ನೋಡಬೇಕು ನಾನು ಚೆನ್ನಮ್ಮಲ್ಲಿ ಕಾರ್ಜು ನನ್ನ ಕೈಯೋಕೆ ನಾನು ಜಿತ್ತೊಳಗಿಂದ ಅದಾನೆ ನಾನು ಹೋಗಬೇಕು ನಾನು ಹೋಗಬೇಕ ತಿಳ್ಕೊಂಡು ಯಾವಾಗ ಆ ಮಾದೇವಿಯಕ್ಕ ನಡೆದೇ ಬಿಟ್ಲು ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ನೋಡ್ರಿ ಒಂಟಿಯಾಗಿ ದಿಗಂಬರಿಯಾಗಿ ಹದಿನೆಂಟು ವರ್ಷದ